ಅಮ್ಮಣಿ, ಏ ಪ್ರಮೀಳಮ್ಮ, ಅಮ್ಮಣಿ, ಏ ಬಾರಮ್ಮಣಿ ಇಲ್ಲಿ. ಅಜ್ಜಿ, ಅಜ್ಜಿ, ಅಜಯ್, ಮತ್ತೀಗ ಏನ್ ಗೊತ್ತೇ? ಅದೇ ಪಾಕಿಸ್ತಾನದವರು ನಮ್ ದೇಶದ ಮೇಲೆ ಬಾಂಬ್ ಹಾಕ್ತಾರಂತ ಕಣಜ್ಜಿ. ಹ್ಞೂ, ಏನಪ್ಪ ಎಂದಿದ್ದು? ಬಾಂಬ್ ಹಾಕ್ತಾರೆ? ಅಯ್ಯೋ ದೇವ್ರೆ, ಯಾವಾಗ ಹಾಕ್ತಾರಂತ ಯಾರು ಹೇಳಿದ್ ನಿನ್ಗೆ? ಹಾ, ಎದುರಿಸ್ಬೇಡ, ಸುಮ್ಕಿರ್ಲ ಮಂಜ ಅಂತ. ಇವಾಗಲೇ ಎದುರ್ಕೊಂಡಿದ್ದೀನತ್ತ. ಅದಕ್ಕೆ ನಿನ್ ಪ್ರಮೀಳತ್ತ ತಕ್ ಬಂದಿದ್ದು, ಏನೈತೆ ಅತ್ತ ಐತೆ ಅಂತ ಕೇಳಕ್ಕೆ. ಸುಮ್ಕಿರ್, ಎದುರಿಸ್ಬೇಡ ನೀನು. ಬಾಂಬ್ ಹಾಕ್ತಾರೆ ಅಂತ ಯಾರು ಹೇಳಿದ್ ನಿನ್ಗೆ? ಯಾವಾಗ ಹಾಕ್ತಾರಂತೆ? ಅಜ್ಜಿ, ಅದೆಲ್ಲ ನನಗೆ ಗೊತ್ತಿಲ್ಲ. ಹ್ಞೂ, ಟಿವಿ ನೋಡ್ತಿದ್ನ, ಅಮ್ಮ ಟಿವಿ ಹಾಕಿತ್ತು. ಅವಾಗ ಟಿವಿಗೆ ಡಮ್ ಡಮ್ ಡಮೇರ್ ಅಂತಾನ ಎಲ್ಲ ಹೊಗೆ ಎಲ್ಲ ಬರೋಂಥದ್ದು ಹಾಕಿರು. ಆ ರಾಕೆಟ್ನಂತದ್ ಹೋಗ್ಬಿಟ್ಟು ಅದೆಲ್ಗೋ ಗುದ್ಕೊಂಬದು, ಬೆಂಕಿ ಎತ್ಕೊಂಬದು, ಡಮಾರ್ ಅಂಬದು. ಅವಾಗ ಮನೆ ಮನೆ ಎಲ್ಲ ಸುಟ್ಟೋಗೋ ಕಣಜ್ಜಿ, ಎಲ್ಲರೂ ಸತ್ತೋಗೋರು. ಹ್ಞೂ, ಅಂತದ್ನೆಲ್ಲ ತೋರಿಸ್ತಿರು ಟಿವಿಗೆ. ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಅಂತ ಎಲ್ಲ ಹೇಳ್ತಿದ್ರು. ಹ್ಞೂ, ಈಗ ಇನ್ನೊಂದು ಈಗ ಹೇಳ್ತಿದ್ರು ಕಣಜ್ಜಿ, ಭಾರತದ ಸೇನೆ ಪಾಕಿಸ್ತಾನದ ಮೇಲೆ ದಾಳಿ ನಡೆಸಿ ಆ ಸೇನಾ ಕ್ಯಾಂಪ್ಗಳ ಮೇಲೆ ಉಡೀಸ್ ಅಂತ ಏನೇನು ಹೇಳ್ತಿದ್ರು ಕಣಜ್ಜಿ. ಲೋ ಲೋ ಮಂಜ, ಯಾತ ಉಡೀಸು ಪಡೀಸು ಅಂತಿದ್ಯಾ ಕಳ್ಳ? ನನಗೆ ಗೊತ್ತಾಗಲ್ಲ, ಸುಮ್ಕಿರ್ಲ ಮಂಜ. ಎದುರಿಸ್ಬೇಡ, ಸುಮ್ಕಿರ್ಲ, ಈಗಲೇ ಎದುರ್ಕೊಂಡಿದ್ದೀನಿ. ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ, ಇದ್ಯಾಕೆ ಹಿಂಗ್ ಬಾಗಲ ನಿಂತ್ಕೊಂಡು ಎದುರಿಸ್ಬೇಡ ಎದುರಿಸ್ಬೇಡ ಅಂತಿದ್ಯಾ? ಮಂಜ ಏನ್ ಹೇಳ್ದ ಅಂತದ್ನ ಎದುರ್ಕಮ್ಮ ಅಂತದ್ನ? ಏನಾತಜ್ಜಿ? ಅಮ್ಮಣ್ಣಿ, ಪ್ರಮೀಳಮ್ಮ, ಏನಿದ್ರೇನು ಏನ್ ಬಿಟ್ರೇನೆ ಅಮ್ಮಣ್ಣಿ? ಹಾ, ಜೀವ ಇರತಕ ಒದ್ದಾಡ್ಬೋದು ಅಷ್ಟೇನ. ಜೀವ ಹೋದ್ಮೇಲೆ ಎಲ್ಲಾರು ಸ್ಮಶಾನಕ್ಕೆ ಹೋಗ್ಬೇಕಣೆ ಅಮ್ಮಣ್ಣಿ. ಹ್ಞೂ, ಅಲ್ಲ, ಟಿವಿಯಾಗೂ ತೋರಿಸ್ತಿದ್ರು. ಈ ನಮ್ಮ ಹುಡುಗ ಬೇರೆ ಬಂಜ್ ಬಂದು, ಅಜ್ಜಿ ಅಜ್ಜಿ, ಬೇರೆ ದೇಶದವ್ರು ನಮ್ಮ ಮೇಲೆಲ್ಲ ಬಾಂಬ್ ಹಾಕ್ತಾರಂತೆ, ನಾವೆಲ್ಲ ಸತ್ತೋಗ್ತೀವಂತೆ ಅಂತ ಹೇಳ್ತಾ ಇದ್ದಾನೆ ಕಣೆ ಅಮ್ಮಣ್ಣಿ. ಹ್ಞೂ, ಆ ಸುಳ್ಳು ನಿಜವೋ ಒಂದು ಗೊತ್ತಿಲ್ಲ. ಏನಿಲ್ವೇ ಅಮ್ಮಣ್ಣಿ, ಟಿವಿಯಾಗ ಹಂಗೆ ಎದುರಿಸ್ತಾರೆ. ಹಾ, ಬಾಂಬ್ ಹಾಕ್ತಾ ಇದಾರೆ, ಬಾಂಬ್ ಹಾಕ್ತಾ ಇದಾರೆ ಅಂತಾರ. ನನಗೆ ಭಯವಾಕೈತ್ ಕಣೆ ಅಮ್ಮಣ್ಣಿ. ಹ್ಞೂ, ನಿಜವೇನೆ ಅಮ್ಮಣ್ಣಿ? ಅದೇ ಅಂತ ಒಂದೇ ಒಂದ್ ಬಾಂಬ್ ತಂದು ಹಿಂಗೆ ಎಸ್ಬಿಟ್ರೆ ಎಲ್ಲರೂ ಸತ್ತೋಗ್ಬಿಡ್ತೀವಂತೆ. ಹಾ, ಊರ್ ಊರ್ ಎತ್ಕೊಂಡು ಉರ್ದೋಕೈತಂತೆ. ಹಾ, ಈಗ ರಾಜ್ಯ ರಾಜ್ಯವೇ ಎತ್ಕೊಂಡು ಉರ್ದೋಕ್ಕವಂತೆ, ದೇಶ ದೇಶನೇ ಸುಟ್ಟೋಕ್ಕವಂತೆ. ನಿಜವೇನೆ ಅಮ್ಮಣ್ಣಿ? ನನಗೆ ಯಾಕೆ ಬೋಲ್ ಭಯವಾಕೈತ್ ಕಣೆ ಅಮ್ಮಣ್ಣಿ. ಹ್ಞೂ, ಈಗ ನೋಡು, ಸೆನಕ್ಕಿದ್ದೆ ಅಂತ ಕೇಳೋರಿಲ್ಲ, ಉಂಡೆ ಅಂತ ಕೇಳೋರಿಲ್ಲ, ತಿಂದೆ ಅಂತ ಕೇಳೋರಿಲ್ಲ, ಎಲ್ಲ ಒಂದೇ ಸಲ ಸತ್ತೋಗ್ಬಿಡ್ತೀವಿ ಕಣೆ ಅಮ್ಮಣ್ಣಿ. ಅದಕ್ಕೆ ನನಗೆ ಯಾಕೆ ಮನೆ ಒಳಗೆ ಹೋಗಕ್ಕೆ ಭಯವಾದಂಗ ಆಕೈತಿ. ಮನೆ ಒಳಗೆ ಹೋದ್ರೆ ಏನ್ ಯಾರು ಬಂದು ಏನ್ ಎಸ್ತೋಗ್ತಾರೋ ಅಂಬುದು ಭಯವಾದಂಗ ಆಕೈತಿ ಕಣೆ ಅಮ್ಮಣ್ಣಿ. ಯಾಕೆ ಅಮ್ಮಣ್ಣಿ, ಯಾವ ದೇಶದಾರ ಹಿಂಗ್ ಮಾಡ್ತಿರೋದು? ಹಾ, ಯಾಕೆ ಹಿಂಗ ಆತ ಹೇಳ ಅಮ್ಮಣ್ಣಿ? ನನಗಂತೂ ಕೈ ಕಾಲು ಎಳ್ದಂಗ ಆಗ್ಬಿಟ್ಟೈತಿ. ಈಗ ಬೇರೆ ಬಂದು ಈ ಹುಡುಗ ಬಾಂಬ್ ಹಾಕ್ತಾರೆ ಅಂತ ಹೇಳ್ತಾನೆ. ಅವ್ರು ನಾನು ನಡ್ಕೊಂಡು ಹೋಗ್ಬೇಕಾದ್ರೆ ತಲೆ ಮೇಲೆ ತಂದು ಹಾಕಿಬಿಟ್ರೆ ಏನೇ ಅಮ್ಮಣ್ಣಿ ಮಾಡೋದು? ಹಾ, ಇದ್ಯಾಕೆ ಪುಟ್ಟರಂಗಜ್ಜಿ ಹಿಂಗೆ ಎದ್ರಕಂಚ? ಹಾ, ಎದ್ರಕಬೇಡ, ಸುಮ್ಕಿರು. ನಮ್ ಭಾರತ ದೇಶದ ಸೈನಿಕರೇನ್ ಕಮ್ಮಿ ಅಂತ ತಿಳ್ಕೊಂಡಿದ್ಯಾ? ಏ ನೀನು, ನಮ್ಮನ್ನೇನೋ ಹಾಕಕ್ ಬಿಡ್ತಾರೆ ಅವರು? ಎಲ್ಲ ಹೊಡೆದಾಕಿ ಬಿಡ್ತಾರೆ. ಹ್ಞೂ, ನಾನು ಟಿವಿ ನೋಡ್ತಿದ್ದೆ ಇಟ್ಟಿನ ತಕನ. ಅವ್ರೇನಿಲ್ಲ, ನಮ್ ದೇಶದವರು ಸೈನಿಕರು, ವೀರ ಯೋಧರು ಎಲ್ಲ ನುಗ್ಗು ನುಗ್ಗು ಹೊಡೆದಾಕ್ತಿರೋದು ಇವಾಗ. ಪಾಕಿಸ್ತಾನದವ್ರು ಅದು ಇದು ಬಾಂಬ್ ಎಸೆಯೋದು, ಡ್ರೋನ್ ಕಳ್ಸೋದು, ಹಾ, ಮಿಸೈಲ್ಗಳನ್ನ ಕಳ್ಸೋದೆಲ್ಲ ಮಾಡ್ತಾ ಇದಾರೆ. ನಮ್ ಸೈನಿಕರು ಎಲ್ಲಾನು ಹುಡುಕಿ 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 ಹೊಡೆದಾಕ್ತಾ ಇದಾರೆ. ಹ್ಞೂ, ಇದೇನಾತು ಅಂದ್ರೆ, ಹೋದ್ ತಿಂಗಳು ಏಪ್ರಿಲ್ನಾಗೆ ಪೆಹಲ್ಗಾಮ್ ಅಂತ ಐತೆ ಜಮ್ಮು ಕಾಶ್ಮೀರದಾಗೆ. ಆ ಪೆಹಲ್ಗಾಮ್ ಹತ್ರನ ನಮ್ಮ ದೇಶದವರೆಲ್ಲ ಟೂರ್ ಹೋಗಿದ್ರಲ್ಲ, ಟೂರ್ ಹೋಗಿರೋರ್ನ ಹಿಂದೂಗಳನ್ನೆಲ್ಲನ ಸೂಟ್ ಮಾಡ್ಬಿಟ್ಟವ್ರು ಅವಾಗ. ಒಂದ್ 20 ಜನನೋ 25 ಜನನೋ ಅವರು ಉಗ್ರರು ಸೂಟ್ ಮಾಡ್ಬಿಟ್ಟವ್ರು ಪಾಕಿಸ್ತಾನದವರು. ಅದಕ್ಕೆ ನಮ್ಮ ದೇಶದವರು ಸೈನಿಕರು ಏನು ಸುಮ್ಮನೆ ಇದ್ರೆ? ತಿರ್ಗಾ ಅವರು ಹೋಗ್ಬಿಟ್ಟು ತಿರ್ಗಾ ಅವರು ಉಡೀಸ್ ಮಾಡಿ ಬಂದ್ಬಿಟ್ಟವ್ರು ಹೋಗಿ ಅಲ್ಲಿ, ಅದೇ ಇದು ಅವ್ರು ಪಾಕಿಸ್ತಾನದಾಗೆ. ಅದಕ್ಕೆ ಇವ್ರಿಗೆ ತಿಕ ಉರಿದ್ಬಿಟ್ಟು ನಮ್ಮ ಮೇಲೆ ತಿರ್ಗಾ ಜಗಳ ಮಾಡಕ್ ಬರ್ತಾ ಇದಾರೆ. ನಮ್ಮ ದೇಶದವ್ರು ಹಾಗೂ ಹೇಳ್ತಾ ಇದಾರೆ, ಅದೇ ಈ ಸೇನೆ ಐತಲ್ಲ, ಸೇನಾಧಿಪತಿ ಅಂತಾರಲ್ಲ, ಅಂದ್ರೆ ಎಲ್ಲ ಸೈನ್ಗಳಿಗೆಲ್ಲ ಮುಖ್ಯಸ್ಥಿರ್ತಾನಲ್ಲ ಅಯ್ಯಪ್ಪ, ಅಯ್ಯಪ್ಪ ಹೇಳವ್ನೆ, ನಾವು ಸುಮ್ನಿರ್ತೀವಿ, ನಮ್ ತಂಟಿಗೆ ಬಂದ್ರು ಮಾತ್ರ ಯಾರನ್ನೂ ಉಳ್ಸಲ್ಲ ಅಂತ ಹೇಳ್ಬಿಟ್ಟವ್ರೆ. ಹ್ಞೂ, ಯಾಕೆ ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಂಡಿರಕಾಕೈತೇನಜ್ಜಿ ನಾವು ಭಾರತದವರು? ಹೋಗ್ಬಿಟ್ಟೇನಿಲ್ಲ, ನೆನ್ನೆ ಮೊನ್ನೆ ಎಲ್ಲ ಯುದ್ಧ ಸ್ಟಾರ್ಟ್ ಆಗ್ಬಿಟ್ಟೆ ತಾಲೇನ. ಹ್ಞೂ, ಅವರು ಬಾಂಬ್ ಹಾಕ್ತಾರೆ. ನಾ ಬಾಂಬ್ ಹಾಕಿದ ತಕ್ಷಣ ತಕ್ಕನಾಗಿ ನಮ್ಮ ದೇಶದವರು ಈ ಕಡೆಯಿಂದ ಬಾಂಬ್ ಹಾಕಿ ಬಾಂಬ್ ಹಾಕಿ, ಮಿಸೈಲ್ಗಳನ್ನ ಬಿಟ್ಟು ಡ್ರೋನ್ಗಳನ್ನೆಲ್ಲ ಬಿಟ್ಟು ಅವ್ರನ್ನೆಲ್ಲ ಉಡೀಸ್ ಮಾಡ್ತಾ ಇದಾರೆ, ಹೊಡೆದಾಕ್ತಾ ಇದಾರೆ ಕಣಜ್ಜಿ. ಹ್ಞೂ, ಹೆದರ್ಕೊಬೇಡ, ಸುಮ್ಕಿರ್, ನಮ್ಗೇನು ಆಗಲ್ಲ. ಅಮ್ಮಣ್ಣಿ ಪ್ರಮೀಳಮ್ಮ, ನೀನು ಉಡೀಸ್ ಉಡೀಸ್ ಅಂತಿದ್ಯಲ್ಲ, ಹಂಗಂದ್ರೇನೆ ಅಮ್ಮಣ್ಣಿ ಉಡೀಸ್ ಅಂದ್ರೆ? ಹಾ, ಯಾಕ ಬೈವಾದಂಗ ಆಕೈತ? ಉಡೀಸ್ ಪಡೀಸ್ ಅಂದ್ಬೇಡ ಕಣ ನನಗೆ. ನೀ ಉಡೀಸ್ ಅಂದ ತಕ್ಷಣ ಎದೆ ಎಲ್ಲ ಜಲ್ ಅಂದಂಗ ಆಕೈತಿ. ಯಾ ಪುಟ್ಟರಂಗಜ್ಜಿ, ಉಡೀಸ್ ಅಂದ್ರೆ ನಾಶ ಮಾಡೋದು ಅಂತಾನ, ಹ್ಞೂ, ಹೊಡೆದಾಕೋದು ಅಂತ ಅಷ್ಟೇನ. ಹ್ಞೂ, ಅಲ್ಲಲ್ಲಲ್ಲ ಈಗ ಪಾಕಿಸ್ತಾನದ್ದು ಆ ಉಗ್ರರು ಇದಾರಲ್ಲ, ಅಲ್ಲಲ್ಲಲ್ಲ ಎಲ್ಲನ ಕ್ಯಾಂಪ್ಗಳನ್ನ ಹಾಕೊಂಡಿರ್ತಾರೆ, ಗುಡಿಸ್ಲುಗಳನ್ನ ಹಾಕೊಂಡು ಅಲ್ಲಿರ್ತಾರೆ. ಅವು ನೋಡ್ಬಿಟ್ಟು ಡಮಾರ್ ಅನ್ಸ್ಬಿಡೋದು ಹೋಗಿ. ಹ್ಞೂ, ನಮ್ಮ ದೇಶದವ್ರೇನು ಕಮ್ಮಿ ಇಲ್ಲ ಕಣ್ ಪುಟ್ಟರಂಗಜ್ಜಿ. ನಮ್ಮ ಸೈನಿಕರು ಭಾರತ ಮಾತೆ ಹೆಮ್ಮೆಯ ಪುತ್ರರು, ಏನ್ ಕಮ್ಮಿ ಇಲ್ಲ. ಗನ್ನು, ಬಂದೂಕ, ತಿರ್ಗಾ ಮಿಸೈಲು, ಬಾಂಬು, ತಿರ್ಗಾ ರಾಕೆಟು, ತಿರ್ಗಾ ಡ್ರೋನ್ ಅವೆಲ್ಲ ಬಳಸಿ ಹೊಡೆದು ಬಿಸಾಕ್ತಾರೆ. ಹಾ, ಇನ್ನೇನು ಗೊತ್ತೇನ್ ಪುಟ್ಟರಂಗಜ್ಜಿ, ಯಾರಿಗೂ ಹೆದರ್ಕಮಲ್ಲ ನಮ್ಮ ದೇಶದವರು. ಅಲ್ ಕಣೆ ಅಮ್ಮಣ್ಣಿ ಪ್ರಮೀಳಮ್ಮ, ಆ ಅನಿಷ್ಟನ ಮಕ್ಕಳು ಉಗ್ರರು ಉಗ್ರರು ಅಂತಿದ್ಯಲ್ಲ ಪಾಕಿಸ್ತಾನದವರು, ಅವ್ರು ಯಾಕೆ ಸುಮ್ಮನಿರಕ ಅಲ್ವೇ ಅವ್ರಿಗೆ? ಅವ್ರ ಮನೆಯೊಳಗೆ ಹೋಗ ನಮ್ಮ ದೇಶದ ಮೇಲೆ ಯಾಕೆ ಬರ್ಬೇಕು ಯುದ್ಧಕ್ಕೆ? ಅದೇ ಕಣ್ ಪುಟ್ಟರಂಗಜ್ಜಿ ಹೇಳ್ತೀನಲ್ಲ, ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತಂತೆ. ಹಾ, ನಮ್ ದೇಶದವ್ರು ಏನೂ ಮಾಡ್ತಿಲ್ಲ, ಅವರೇ ಕಾಲ್ ಕೆರ್ಕೊಂಡ್ ಕಾಲ್ ಕೆರ್ಕೊಂಡ್ ಜಗಳಕ್ ಬರ್ತಾ ಇದಾರೆ. ಹಿಂಗೆ ಮಾಡ್ತಿರ್ಲಿ. ನಮ್ ಭಾರತ ದೇಶದವರು ಸೈನಿಕರು ಅವ್ರಿಗೆ ಪಾಠ ಕಲಿಸ್ತಾ ಬಿಡಲ್ಲ. ಹಾ, ಈಗಲೇ ಕಲಿಸ್ತಾ ಇದಾರೆ ಅಲ್ಲೇನ. ಪ್ರಪಂಚದ ಭೂಪಟದಾಗೆ ಪಾಕಿಸ್ತಾನ ಎಂಬುದು ದೇಶ ಇತ್ತು ಅಂತನ ಯಾರು ಗುರ್ತಿಡಿಯಕ್ಕಾಗಲ್ಲ, ಹಂಗ್ ಮಾಡ್ಬಿಡ್ತಾರೆ ನಮ್ ದೇಶದವರು. ಓಹೋ, ಇವಾಗ ನೋಡು ಅಲ್ಲೇನ, ಅಫ್ಘಾನಿಸ್ತಾನದವರು ಯಾರು ಸಪೋರ್ಟಿಗೆ ಬರ್ತಿಲ್ಲ. ಯಾರಿಗೆ? ಪಾಕಿಸ್ತಾನದವ್ರಿಗೆ. ಹಾ, ಚೀನಾದವರು ಬರ್ತಿಲ್ಲ, ಅಮೆರಿಕದವರು ಬರ್ತಿಲ್ಲ, ಯಾರು ಸಪೋರ್ಟಿಗೆ ಬರ್ತಿಲ್ಲ. ಹಾ, ಸೇರ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಈಗ ತಂದಿಕ್ಕಿ ಪಿತೂರಿ ಇಕ್ತಾ ಇದಾರೆ. ನೀವು ಹೊಡೆದಿರೋ ಮಿಸೈಲ್ಗಳೆಲ್ಲನ ಹೋಗ್ಬಿಟ್ಟು ಅಫ್ಘಾನಿಸ್ತಾನದಾಗ ಬೀಳ್ತಾ ಇದಾವೆ, ನಿಮ್ಮ ರಾಕೆಟು ಬಾಂಬ್ಗಳೆಲ್ಲ ಅಫ್ಘಾನಿಸ್ತಾನದಾಗ ಬೀಳ್ತಾ ಇದಾವೆ ಅಂತಾನೆ ಸುಳ್ಳು ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದಾರೆ. ಯಾರು? ಪಾಕಿಸ್ತಾನದವರು. ಯಾಕಂದ್ರೆ ಅಫ್ಘಾನಿಸ್ತಾನದವರು ಭಾರತದವರು ಸೇರ್ಕೊಂಡ್ಬಿಟ್ರೆ ನಮ್ಮನ್ನ ಇಲ್ಲ ಅನಿಸ್ಬಿಡ್ತಾರೆ, ಹುಟ್ಟಿಲ್ಲ ಅನಿಸ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಈಗ ಹಿಂಗೆ ಪಿತೂರಿ ಮಾಡ್ತಾ ಇದಾರೆ. ಇದಕ್ಕೆಲ್ಲ ಹೆದರ್ಕೊಂತಾರೇನು? ಅಮೆರಿಕದವರು, ಚೀನಾದವರು, ಅಫ್ಘಾನಿಸ್ತಾನದವರು, ಎಲ್ಲಾ ದೇಶದವರು ಭಾರತದ ಪರವಾಗಿ ಇರೋದು. ಯಾಕಂದ್ರೆ ಭಾರತ ಯಾವತ್ಲೂ ಭಾರತಾಂಬೆ ಯಾವತ್ತು ಒಳ್ಳೆ ತಾಯಿ, ಒಳ್ಳೆ ತಾಯಿ, ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟಿರೋದು. ಹ್ಞೂ ಕಣಜ್ಜಿ. ಓ, ನಾವೇನು ನಮ್ ಸಹವಾಸಕ್ಕೆ ಬಂದ್ರು ಮಾತ್ರ ನಾವು ಸುಮ್ಮನೆ ಬಿಡಲ್ಲ. ಹಾ ಹಾ, ಹಂಗಲ್ ಕಣೆ ಪ್ರಮೀಳಮ್ಮ, ನನಗೆ ಭಯವಾಗ್ತಿರೋದು ಏನ್ ಗೊತ್ತೇ? ಈ ಹೆಂಗಸ್ರುಗಳೆಲ್ಲ ಮಾತಾಡ್ಕೊಂತಿರ್ತಾರೆ. ಹ್ಞೂ, ನಾವು ರಾತ್ರಿ ಹೊತ್ತು ಮನಿಕೊಂಡಿರ್ತೀವಲ್ಲ, ಅವಾಗ ಬಂದು ಬಾಂಬ್ ಹಾಕಿ ಹೋಗ್ತಾರಂತೆ. ಮನೆಗಳಿಗೆಲ್ಲ ಲೈಟ್ ಹಾಕೊಂಡು ಬಿಟ್ಕೊಂಡ್ರೆ ಇಲ್ಲಿಲ್ಲೇ ಮನೆಗಳಿದಾವೆ ಅಂತ ಹೇಳ್ಬಿಟ್ಟು ಅಲ್ಲಿ ಹುಡಿಕೊಂಬಂದು ಹುಡಿಕೊಂಬಂದು ಬಾಂಬ್ ಹಾಕಿ ಹೋಗ್ತಾರಂತೆ. ಅದಕ್ಕೆ ರಾತ್ರಿ ಹೊತ್ತು ಹಾಕ್ತಲ್ಲಿ ಯಾರು ಲೈಟ್ ಹಾಕ್ಬೇಡ್ರಿ, ಎಲ್ಲ ಕೆಡಿಸ್ಕೊಂಡ್ ಮನಿಕೇಳ್ರಿ ಅಂತ ನಾ ಹೇಳ್ತಾರೆ ಕಣೆ ಪ್ರಮೀಳಮ್ಮ. ನನ್ಗೆ ಅದರ್ಧ ದಿಗಿಲು. ಹ್ಞೂ, ಮನೆ ಒಳಗೆ ಹೋಗಿ ಲೈಟ್ ಹಾಕಕ್ಕೆ ಭಯವಾದಂಗೆ ಆಕೈತಿ. ಲೈಟ್ ಹಾಕ್ತಲ್ಲಿ ಎಲ್ಲಿ ಬಾಂಬ್ ಹಾಕ್ತಾರೋ ಅಂತಾನೆ. ನಿಜವೇನೇ ಮೇಣ ಅವೆಲ್ಲನ? ಹಾ, ಲೈಟ್ ಹಾಕಿರ್ ಬಾಂಬ್ ಹಾಕ್ತಾರೆ. ಏ ಪುಟ್ರಂಗಜ್ಜಿ, ಅವೆಲ್ಲ ಸುಳ್ಳು ಕಣ್ ಪುಟ್ರಂಗಜ್ಜಿ. ಓಹೋ, ಬಾಂಬ್ ಹಾಕೋದು ಅಂದ್ರೆ ಏನ್ ಸುಲಭ ತಿಳ್ಕೊಂಡಿಜ್ಜೆ? ಗಡಿ ಪ್ರದೇಶ ಇರ್ತೈತಲ್ಲ, ಗಡಿ ಪ್ರದೇಶ, ಅದನ್ನ ದಾಟ್ಕೊಂಬಂದು ಇಲ್ಲ ಜನಗಳನ್ನ ಮುಟ್ಟಕ್ಕೆ ನಮ್ಮ ದೇಶದವ್ರು ಬಿಡ್ತಾರೆ ಅಂತ ತಿಳ್ಕೊಂಡಿಜ್ಜೆ ಸೈನಿಕರು? ಓಹೋ, ಹಂಗೆಲ್ಲ ಆಗಲ್ಲ ಕಣ್ ಪುಟ್ರಂಗಜ್ಜಿ. ಹಾ, ಅಷ್ಟ್ ಸುಲು. ಈಗ ನಮ್ ತಗೆ ಇವೆಲ್ಲ ಆಯುಧಗಳು ಇರ್ತಾವಲ್ಲ, ಬಾಂಬ್ಗಳು, ಗನ್ನು, ಬಂದೂಕ, ರಾಕೆಟು ಇವೆಲ್ಲನ ಪಾಕಿಸ್ತಾನದಾಗ ಎಷ್ಟೇ ಇದಾವೋ ಅದಕ್ಕಿಂತ ಜಾಸ್ತಿ ನಮ್ ತಗ ಇದಾವೆ. ಅವ್ರು ಒಂದ್ ಹಾಕಿರ್ ನಾವ್ ಎರಡ್ ಹಾಕ್ಬೋದು, ಅಷ್ಟೊಂದು ಇದಾವೆ. ಅವ್ರಿಗೂ ಭಯ ಐತೆ, ನಮ್ಮ ಮ್ಯಾಲ ಬಲು ಭಯ ಐತೆ ಪಾಕಿಸ್ತಾನದವ್ರಿಗೆ, ಭಾರತದ ಮೇಲೆ ಬಲು ಭಯ ಐತಿ. ಹ್ಮ್, ಇಲ್ಲ ಅಂದಿದ್ರೆ ಅವರು ಇಷ್ಟೊಂದು ತನಕ ಸುಮ್ಮನಿರೋರೆ, ಇನ್ನೂ ಮುಂದುವರಿಯಾರು. ನಾವು ಒಂದ್ಸಲಿ ಮೈ ಕೊಡವಿ ನಿಂತ್ಕೊಂಡ್ರೆ ಎಲ್ಲರನ್ನು ಹೊಡೆದಾಕ್ತೀವಿ ಎಂಬುದು ಭಯ ಐತೆ ಅವ್ರು ಪಾಕಿಸ್ತಾನದವ್ರಿಗೆ. ಅದಕ್ಕೆ ಅವರು ಹಿಂಗೆ ಸುಳ್ಳುಳ್ಳಿ ಆಟ ಆಡ್ಕೊಂಡು ಕತ್ತೆ ಹಾಕ್ತಿರೋದು ಗಡಿಯಾಗೇನ. ಈ ಹಂಗ ಬಿಡಪ್ಪ ಪ್ರಮೀಳಮ್ಮ, ನನಗಂತೂ ಎದೆ ಒಯ್ಕೊಳದಂಗ ಆಗೋದು. ನೆನ್ನೆ ದಿನ ಬೈನಾಗ್ಲೇ ಬಂದು ನಿಂತ ಮಾತಾಡೋಣ ಅನ್ಕೊಂಡೆ, ಏ ಗೊತ್ತಾಗ್ಲಿಲ್ಲ. ಇಗಳ ರಾತ್ರಿ ಎಲ್ಲ ಕಣ್ಣು ಮುಚ್ಚಿಲ್ಲ ಕಣೆ ನಾನು. ಹ್ಞೂ, ಯಾತನ ಪಾತ್ರೆ, ಈ ಬೆಕ್ಕು ಬಂದು ಪಾತ್ರೆ ಒಡಗುಡ್ಸಿರುನು, ಏ ಬಾಂಬ್ ಹಾಕಿರು ಬಾಂಬ್ ಹಾಕಿರು ಎಂಬ ಭಯ ನನಗೆ. ಈ ಟಿವಿ ಅರ್ಧನ ಅದು ಇದು ಹೇಳ್ತಾರ ನೋಡು, ನನಗೆ ಟಿವಿ ನೋಡಕ್ಕೆ ಭಯವಾದಂಗ ಆಕೈತೆ ಕಣೆ ಅಮ್ಮಣ್ಣಿ. ಹ್ಞೂ, ಈ ಬಾಂಬ್ ಹಾಕ್ತಾರೆ ಅಂತಂದ್ರೆ ಭಯವಾದಂಗ ಆಗಲ್ವೇನೆ ಅಮ್ಮಣ್ಣಿ? ಯಾರಿಗೆ ತಾನೇ? ನನಗದ್ರ ಗಂಧ ಗಾಳಿ ಗೊತ್ತಿಲ್ಲ, ಬಾಂಬ್ ಹೆಂಗಿರ್ತೈತೋ ಹೆಂಗ ಎತ್ತ ಅಂತ. ಅಂತಂದ್ರೆ ಇವೆಲ್ಲ ತಂದು ಎದುರುಸಿರೇ ನನಗೆ ಭಯವಾದಂಗ ಆತ. ಅದಕ್ಕೆ ನಿಂತ ಮಾತಾಡೋಕನಂತ ಬಂದೆ. ಏ ಪುಟ್ರಂಗಜ್ಜಿ, ಹೋಗ್ ಧೈರ್ಯವಾಗಿ ಮನಿಕೆ ಹೋಗಿ ಹೋಗಿ. ನಮ್ಮ ಸೈನಿಕರು ನಮ್ಗೇನು ಆಗಕ್ ಬಿಡಲ್ಲ. ಜೈ ಜವಾನ್ ಜೈ ಕಿಸಾನ್ ಅಂತಾನ ಸ್ವಾಮಿದ ಭಗವಂತನ ನೆನಪಿಸ್ಕೊಂಡು ನಮ್ಮ ದೇಶಕ್ಕೆ ಒಳ್ಳೇದ್ ಮಾಡಪ್ಪ, ನಮ್ಮ ದೇಶ ಸೈನಿಕರಿಗೆ ಒಳ್ಳೇದ್ ಮಾಡಪ್ಪ ಅಂತ ಮನಸ್ನಾಗ ಅಂದ್ಕೊಂಡು ಮನಿಕೆ ನಡಿ, ಏನಾಗಲ್ಲ. ಹ್ಞೂ, ಸರಿ ಕಣೆ ಅಮ್ಮಣ್ಣಿ, ಬತ್ತೀನಿ ನಾನು. ನೀನು ಪಾಪ ಮಂಜಣ್ಣ ನಡಿಯಪ್ಪ. ಎಲ್ಲಪ್ಪ ಕೂಗು ಒಂದ್ಸಲಿನ, ಜೈ ಜವಾನ್ ಜೈ ಕಿಸಾನ್ ಅಂತನ. ಪ್ರಮೀಳತ್ ಹೇಳ್ತಲ್ಲ ಕೂಗು, ಜೈ ಜವಾನ್ ಜೈ ಕಿಸಾನ್ ಅಂತನ. ಜೈ ಜವಾನ್ ಜೈ ಕಿಸಾನ್, ಬೋಲೋ ಭಾರತ್ ಮಾತಾ ಕಿ ಜೈ.